ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಇದು ಮದುವೆಯ, ಅಂದರೆ ನಮ್ಮ ತಮ್ಮನ ಮದುವೆಯ ಕೊನೆಯ ವ್ಲಾಗು, ಬೀಗ್ರೂಟದ ದಿನದ ವ್ಲಾಗು. ಮಾರ್ಚ್ ಹದಿನಾಲ್ಕನೇ ತಾರೀಕು ಬೀಗ್ರೂಟ ಇತ್ತು. ಮಾರ್ಚ್ ಹದಿನಾಲ್ಕನೇ ತಾರೀಕು. ಇವತ್ತು ಗಂಟೆ ಈಗ ಹನ್ನೆರಡು ಗಂಟೆ ಆಗಿದೆ. ಎಲ್ಲರೂ ಈಗ ರೆಡಿ ಆಗ್ತಾಯಿದ್ದೀವಿ ಬೀಗ್ರೂಟಕ್ಕೆ ಹೋಗೋದಕ್ಕೆ. ನಾನಂತೂ ಫುಲ್ ರೆಡಿ ಆಗಿದ್ದೀನಿ, ತನುನೂ ರೆಡಿ, ನಮ್ಮ ಅಕ್ಕ ರೆಡಿ ಆಗ್ತಾಯಿದ್ದಾಳೆ ನೋಡಿ. ಧ್ರುವ ಕೂಡ ರೆಡಿಯಾಗಿ ಎಲ್ರಿಗೂ ಹಾಯ್ ಮಾಡ್ತಾ ಇದ್ದಾನೆ. ಹಾಗೆ ಈ ಸ್ಯಾರಿ ನೀವು ನೋಡಿರ್ತೀರಲ್ವ, ನಾನಿದು ತುಂಗಕ್ಕ ರಮೇಶಣ್ಣವ್ರದ್ದು ಗೃಹ ಪ್ರವೇಶದ ದಿನ ಉಟ್ಟಿದ್ದೆ, ಅಂದರೆ ತುಮಕೂರು ಮನೆ ಗೃಹ ಪ್ರವೇಶದ ದಿನ. ಇದು ಸೆಕೆಂಡ್ ಟೈಮ್ ಉಡ್ತಾ ಇರೋದು. ನಾನು ಅಜ್ಮೀರ ರಿಟೇಲಲ್ಲಿ ಇದನ್ನು ಸ್ಯಾರಿ ತೊಗೊಂಡಿದ್ದು. ತನು ಡ್ರೆಸ್ ಕೂಡ ಅಜ್ಮೀರ ರಿಟೇಲ್ದೆ. ನೇತ್ರ ಮದುವೆಯಲ್ಲಿ ಇದೇ ಡ್ರೆಸ್ ಹಾಕೊಂಡಿದ್ಲು, ಈ ಲೆಹೆಂಗನ. ಇವತ್ತು ಕೂಡ ಅದನ್ನೇ ಹಾಕ್ಕೊಂಡಿದ್ದಾಳೆ. ಒಂದು ಸಲ ಎರಡು ಸಲ ಹಾಕೊಂಡ್ಬಿಡೋದು, ಮತ್ತು ಹಾಗೆ ಇಡೋದಾಗುತ್ತಲ್ವ, ಹಂಗಾಗಿ. ಹಾಗೆ ನಮ್ಮ ಮನಸ್ವಿ ಕೂಡ ತುಂಬ ಪ್ರಿಟ್ಟಿಯಾಗಿ ರೆಡಿಯಾಗಿದ್ದಾಳೆ. ನಮ್ಮ ಅಮ್ಮನೂ ರೆಡಿಯಾಗಿದ್ದಾರೆ. ನಮ್ಮ ಅಕ್ಕ ಸ್ವಲ್ಪ ರೆಡಿ ಆಗಬೇಕು, ಅವಳು ರೆಡಿ ಆಗ್ತಾ ಇದ್ದಾಳೆ. ಗಂಟೆ ಎಲ್ಲ ಹನ್ನೆರಡು ಗಂಟೆ ಆಗಿಬಿಟ್ಟಿತ್ತು. ಅಷ್ಟೊತ್ತಿಗೆ ವ್ಯಾನ್ ಕೂಡ ಮಿಸ್ ಆಯಿತು. ನಾವು ಆಟೋದಲ್ಲಿ ಹೋದ್ವಿ ಚೌಟ್ರಿ ತನಕ. ಚಿಕ್ಕಮಗಳೂರು ಸಿಟಿಯಲ್ಲೇ ಇತ್ತು, ಜಸ್ಟ್ ಒಂದು ಫೋರ್ ಫೈವ್ ಕಿಲೋಮೀಟ್ರಲ್ಲೇ ನಾವು ಚೌಟ್ರಿ ಇದ್ದಿದ್ದರಿಂದ ನಾವು ಕೂಡ ಆಟೋದಲ್ಲೇ ಹೋದ್ವಿ. ಹೋಗಿ ಈಗ ಚೌಟ್ರಿಗೆ ಬಂದು ಬಂದ ತಕ್ಷಣ ಸ್ವಲ್ಪ ಈ ರಿಟರ್ನ್ ಗಿಫ್ಟ್ ಎಲ್ಲ ಪ್ಯಾಕ್ ಮಾಡೋದಿತ್ತು ಚೌಟ್ರಿಯಲ್ಲಿ, ಸ್ವಲ್ಪ ಅದು ಮಾಡಬೇಕಿತ್ತು, ಹಂಗಾಗಿ ಅದನ್ನು ಮಾಡಿದ್ವಿ. ಆಮೇಲೆ ಊಟದ ಅಲ್ಲಿಗೆ ಬಂದು ಅಷ್ಟೊತ್ತಿಗೆ ನಮ್ಮ ಹೇಮ ಬದಲು ನಮ್ಮ ಹೇಮ ಮತ್ತು ಹೇಮ ಹಸ್ಬೆಂಡ್ ಮಂಜು ಅವರು, ನಮ್ಮ ಪಂಕಜಕ್ಕ ಎಲ್ಲ ಬಂದ್ಬಿಟ್ಟು ಸಿಹಿ ಊಟ ಮಾಡೋದಕ್ಕೆ ಕೂತಿದ್ದಾರೆ ಅವರು. ಇವತ್ತು ಗುರುವಾರ, ನಾನ್ ವೆಜ್ ತಿನ್ನಲ್ಲ. ನಮ್ಮ ಹೇಮ ಬಾಣಂತಿ ಪಾಪುನ ಬಿಟ್ಬಿಟ್ಟು ಬಂದಿದ್ಲು. ಬಂದ್ಬಿಟ್ಟು ಒನ್ ಅವರಲ್ಲೇ ವಾಪಸ್ ಹೋದ್ಲು. ಅವಳ ಜೊತೆ ಒಂದು ವೀಡಿಯೋ ಕ್ಲಿಪ್ ತಗೊಂಡೆ. ಇನ್ನು
Looking like a wow.
ನಮ್ಮ ನೇತ್ರ ಕೂಡ ತುಂಬ ಬ್ಯೂಟಿಫುಲ್ಲಾಗಿ ರೆಡಿ ಆಗಿದ್ಲು, ನೋಡಿದ್ರಲ್ಲ, ತುಂಬ ಚೆನ್ನಾಗಿ ಕಾಣಿಸ್ತಿದ್ಲು ಆ ಸ್ಯಾರಿಯಲ್ಲಿ. ಹಾಗೆ ನಮ್ಮ ತನು ಕೂಡ ತುಂಬ ಪ್ರಿಟ್ಟಿಯಾಗಿ ಕಾಣಿಸ್ತಾ ಇದ್ಲು. ಹಾಗೆ ದೇವಿ ಮತ್ತು ನಮ್ಮ ಭಾವ ಎಲ್ಲ ಕೂಡ ಬಂದಿದ್ದರು. ನಮ್ಮ ಅಕ್ಕ ನಾವು ಎಲ್ಲ ಈಗ ಊಟಕ್ಕೆ ಕೂತಿದ್ದೀವಿ. ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಎರಡೆರಡು ಅವರ್ ಇಷ್ಟೋ ತನಕ ಊಟಕ್ಕೆ ಕಾಯ್ದಿದ್ದು ಫ್ರೆಂಡ್ಸ್. ಸಿಕ್ಕಾಬಟ್ಟೆ ರಶ್ಶು ನಮ್ಮಲ್ಲಿ. ಏನಂತಂದರೆ ಬೀಗ್ರೂಟ ಅಂದರೆ ಫುಲ್ಲು ರಶ್. ಒಂದು ಎರಡೂವರೆ ಸಾವಿರ ಜನ ಮೇಲೆ ಬಂದುಬಿಟ್ಟಿದ್ರು ಬೀಗ್ರೂಟಕ್ಕೆ. ಸಖತ್ ರಶ್ ಇತ್ತು. ಎರಡು ಅವರ್ ಕಾಯ್ದಿದ್ದು. ಮದುವೆ ಅಲ್ಲಿ ಸ್ಟೇಜ್ ಮೇಲೆ ಏನು ಆಗ್ತಿದೆ, ಯಾರು ಬಂದರು ಬಿಟ್ಟರು ಏನೂ ಗೊತ್ತಿಲ್ಲ. ಹೋದ ತಕ್ಷಣ ಸ್ವಲ್ಪ ಅದೇ ರಿಟರ್ನ್ ಗಿಫ್ಟ್ ಏನಿರುತ್ತೆ ಅದೊಂಚೂರು ಪ್ಯಾಕ್ ಮಾಡಿ ಸೀದಾ ಇಲ್ಲಿ ಊಟದ ಅಲ್ಲಿಗೆ ಬಂದಿದ್ದೆ. ಅಲ್ಲೇ ಎರಡು ಅವರ್ ಆಗೋಯ್ತು. ಕ್ಯೂ ನಿಂತ್ಕೊಂಡು ಊಟ ಮಾಡಿಕೊಂಡು ಬಂದಿದ್ದಾಯಿತು. ಅಮ್ಮ ಎಲ್ಲ ಆಂಟಿರು ಎಲ್ಲ ಈಗ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಿದ್ವಿ. ನಾಲ್ಕು ನಾವು ನಾಲ್ಕನೇ ಪಂಕ್ತಿನೋ ಏನೋ ಕೂತು ಊಟ ಮಾಡಿದ್ದು, ನಾಲ್ಕನೇ ಪಂಕ್ತಿನೋ ಐದನೇ ಪಂಕ್ತಿನೋ. ಅದಾದಮೇಲೆ ಇನ್ನೂ ಕೂಡ ನಾಲ್ಕೈದು ಪಂಕ್ತಿ ಆಗೋಯ್ತು, ಅಷ್ಟು ರಶ್ ಇತ್ತು. ಲಾಸ್ಟ್ ಈಗ ಗಂಟೆ ಐದಾಗಿದೆ. ಯಾರೆಲ್ಲ ಉಳಿದಿದ್ವಿ ಚೌಟ್ರಿಯಲ್ಲಿ ಏನೋ ಫ್ಯಾಮಿಲಿ ಮೆಂಬರ್ಸ್ ಅವರೆಲ್ಲ ಕೂತ್ಕೊಂಡು ಸ್ವಲ್ಪ ಆರಾಮಾಗಿ, ನಮ್ಮ ತಮ್ಮನೂ ಕೂಡ ಬಂದು ಕೂತ್ಕೊಂಡು ನಮ್ಮ ಜೊತೆ ಮಾತಾಡ್ತಾ ಇದ್ದ. ಹಾಗೆ ಒಂದು ಕ್ಲಿಪ್ ಕೂಡ ತೆಕ್ಕೊಂಡೆ. ಚೆನ್ನಾಗಾಯಿತು, ತುಂಬಾ ಖುಷಿ ಆಯಿತು. ಬಟ್ ಯಾರು ಬಂದರು ಹೋದರು ಏನು ಒಂದು ನಾನು ಸರಿಯಾಗಿ ಮಾಡ್ಕೊಳಕ್ಕಾಗಲಿಲ್ಲ ವೀಡಿಯೋನ, ಯಾಕಂದರೆ ಅಲ್ಲೇ ಟೈಮ್ ಸ್ಪೆಂಡ್ ಆಯಿತು ಅಂತ ಅಂದ್ನಲ್ವ. ತನು ಜೊತೆ ಕೂಡ ನಾನು ಸರಿಯಾಗಿ ಒಂದು ಫೋಟೋ ತೆಕ್ಕೊಂಡಿರಲಿಲ್ಲ. ಒಂದಷ್ಟು ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಫೋಟೋಸ್ಗೆ, ಫೋಟೋ ಸೆಷನ್ಗೆ ಅಂತ ಒಂದು ಡೆಕೋರೇಷನ್ ಮಾಡಿದ್ರು. ಅಲ್ಲಿ ಬಂದು ನಾನು ತನು ಹಾಗೇ ಒಂದು ಸೆಲ್ಫಿ ಫೋಟೋ ವಿಡಿಯೋ ತೆಕ್ಕೊಂಡ್ವಿ. ನಮ್ಮ ತನು ಹೇಗೆ ಕಾಣಿಸ್ತಿದ್ದಾಳೆ ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸಿ.
ನೋಡಿ, ಆಮೇಲೆ ಕೊನೆಯದಾಗಿ ಇನ್ನು ಫ್ಯಾಮಿಲಿ ಮೆಂಬರ್ಸ್ ಯಾರೆಲ್ಲ ಅಲ್ಲಿ ಉಳಿದಿದ್ರು ಅವರೆಲ್ಲ ಕರೆದ್ಬಿಟ್ಟು ಲಾಸ್ಟಲ್ಲಿ ಒಂದು ಫೋಟೋ ತೆಕ್ಕೊತಾ ಇದ್ದೀವಿ. ನಾವು ಸ್ಟೇಜ್ ಮೇಲೆ ಬಂದು ಫೋಟೋ ತೆಕ್ಕೊಂಡಿದ್ದು ಸುಮ್ಮನೆ ಒಂದು ಕ್ಲಿಪ್ ತೆಕ್ಕೊಂಡು ಅದನ್ನ ಯಾವುದು ವೀಡಿಯೋ ಮಾಡ್ಕೊಳ್ಳಿಲ್ಲ. ಲಾಸ್ಟ್ ಇದು ಒಂಥರ ಫ್ಯಾಮಿಲಿ ಫೋಟೋ ಥರ ಎಲ್ಲ ಆಲ್ಮೋಸ್ಟ್ ಹೋಗ್ಬಿಟ್ಟಿದ್ರು. ಇನ್ನು ಗಂಟೆ ಐದು ಐದು ಕಾಲ ಆಗಿತ್ತು. ಆವಾಗ ಲಾಸ್ಟಲ್ಲಿ ಎಲ್ಲ ನಿಂತ್ಕೊಂಡು ಒಂದು ಫೋಟೋನ ತೆಗೆಸ್ಕೊತಾ ಇದ್ದೀವಿ. ಒಟ್ಟಾರೆ ಬೀಗರೂಟದಲ್ಲೂ ಕೂಡ ನಾವು ಜಾಸ್ತಿ ಟೈಮ್ ಎಲ್ಲರ ಜೊತೆ ಸ್ಪೆಂಡ್ ಮಾಡೋಕ್ಕಾಗಲೇ ಇಲ್ಲ. ಅಂದರೆ ಎಲ್ಲ ತುಂಬಾ ಒಂಥರ ರಶ್ ಆಯಿತು. ಒಂದು ಊಟದಲ್ಲೇ ಟೈಮ್ ಹೋಗಿದ್ರಿಂದ ಯಾವುದೂ ಕೂಡ ಸರಿಯಾಗಿ ಆಗಲಿಲ್ಲ. ಬೀಗರೂಟದಲ್ಲಿ ಚೆನ್ನಾಗಾಯ್ತು, ಆದ್ರೂ ಖುಷಿ ಆಯಿತು. ಎಲ್ಲರೂ ನೋಡಿದ್ದು, ನಮ್ಮ ಹೇಮನ ಅದು ನೋಡಿದ್ದು. ನಾ ಹೇಮ ಕೂಡ ಮನೆಗೆ ಕರೆದ್ಲು ಬಾ ಬಾ ಅಂತ. ಪಾಪು ನೋಡೋಕೆ ಹೋಗೇ ಇಲ್ಲ ನಾನು, ಹೋಗ್ಬೇಕಿತ್ತು. ಅಲ್ಲೇ ಐದೂವರೆ ಆಗ್ಬಿಡ್ತಲ್ವ, ಮತ್ತೆ ಆ ಕಡೆಯಿಂದ ಈ ಕಡೆಯಿಂದ ಓಡಾಡೋಕೆ ಕಷ್ಟ ಆಗುತ್ತೆ ಅಂತೇಳಿ ನೆಕ್ಸ್ಟ್ ಟೈಮ್ ಬರ್ತೀನಿ ಅಂತ ಹೇಳಿದೆ. ಲಾಸ್ಟಲ್ಲಿ ಹೇಮ ನಾ ಸಾರಿ ದೇವಿ ಮತ್ತು ನೇತ್ರ ನಾನು ಎಲ್ರೂ ಹಾಗೆ ನಮ್ಮ ಧ್ರುವ ಎಲ್ಲರೂ ಒಂದು ಹಂಗೆ ಸೆಲ್ಫಿ ವಿಡಿಯೋ ಮಾಡ್ಕೋತಾ ಇದ್ದೀವಿ. ಹಿಂಗೆ ಒಬ್ರೊಬ್ರು ಒಬ್ರೊಬ್ರು ಜಾಯ್ನ್ ಆಗಿ ಸೆಲ್ಫಿ ವಿಡಿಯೋ ಮಾಡ್ಕೋತಾ ಇದೀವಿ ನೋಡಿ. ಚೆನ್ನಾಗಿ ಅನ್ನಿಸ್ತಾ ಇತ್ತು. ಎಲ್ಲರೂ ಇದ್ದರೆ ನಮ್ಗೆ ತುಂಬ ಖುಷಿ ಆಗುತ್ತೆ. ನಮ್ಮ ಆಂಟಿ ಮಕ್ಕಳು ಎಲ್ಲರ ಜೊತೆ ಸೇರಿದಾಗ ನಮ್ಮ ಕಮ್ಮು ನಾನು ಹೇಳ್ದಂಗೆ ಅವ್ರನ್ನೆಲ್ಲ ಅವರೆಲ್ಲ ಇದ್ದಿದ್ರೆ ಇನ್ನೂ ಕೂಡ ಚೆನ್ನಾಗಿರೋದು. ಸಖತ್ ಎಂಜಾಯ್ ಮಾಡ್ತಾಯಿದ್ವಿ. ನಮ್ಮ ಭವ್ಯಕ್ಕ, ನಮ್ಮ ನಮ್ಮ ತಮ್ಮ ಎಲ್ಲರೂ ಈಗ ಬಂದು ನಿಂತಿದ್ದೀವಿ. ಇನ್ನು ಮದುಮಗಳು ಆ ಕಡೆ ಎಲ್ಲೋ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಮಾತಾಡ್ತಾಯಿದ್ರು, ಅವ್ರನ್ನ ಕೂಡ ಕರೆದ್ವಿ. ನಮ್ಮ ಫ್ಯಾಮಿಲಿಗೆ ಇವರು ಬಂದಿದ್ದು ನಂಗೆ ಸಖತ್ ಖುಷಿ ಆಯಿತು, ಎಲ್ರಿಗೂ ತುಂಬ ಖುಷಿ ಆಯಿತು. ತುಂಬ ಚೆನ್ನಾಗಿ ಇರಲಿ ಅಂತ ನಾನು ಕೂಡ ಎಲ್ಲರ ಜೊತೆ ವಿಶ್ ಮಾಡ್ತೀನಿ. ಇನ್ನು ನಮ್ಮ ಅಕ್ಕ, ನಮ್ಮ ಅಕ್ಕನೂ ಕೂಡ ತುಂಬ ಚೆನ್ನಾಗಿ ರೆಡಿಯಾಗಿದ್ಲು. ಅವಳು ಸರಿಯಾಗಿ ಯಾವುದೂ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಅವಳು ಅವಳು ಬ್ಯುಸಿಯಲ್ಲಿ ಅವ್ರ ರಿಲೇಟಿವ್ಸ್ ಎಲ್ಲ ಬಂದಿದ್ರು, ಅವ್ರ ಹಸ್ಬೆಂಡ್ ಮನೆ ಕಡೆ ರಿಲೇಟಿವ್ಸು ಅಲ್ಲಿಗೆಲ್ಲ ಹೋಗಿ ಅವಳು ಮಾತಾಡಿಸ್ಕೊಂಡು ಅವ್ರ ಮನೆಯಲ್ಲೇ ಕ್ವಾರ್ಟರ್ಸ್, ಪೊಲೀಸ್ ಕ್ವಾರ್ಟರ್ಸಲ್ಲೇ ಇತ್ತು ಚಿಕ್ಕಮಂಗ್ಳೂರು ಕ್ವಾರ್ಟರ್ಸಲ್ಲಿ. ಹಂಗಾಗಿ ಆ ಕ್ವಾರ್ಟರ್ಸ್ ಅವ್ರ ಮನೆಗಳಿಗೆಲ್ಲ ಹೋದ್ರು. ಇದು ಚೌಟ್ರಿ ಇದ್ದಿದ್ದು ಪೊಲೀಸ್ ಕ್ವಾರ್ಟರ್ಸಲ್ಲಿ ಒಂದು ಚೌಟ್ರಿ ಇದು, ಅಂದರೆ ಪೊಲೀಸ್ಗೆ ಅಂತ ಇರುತ್ತಲ್ಲ ಅಲ್ಲಿ, ಅಲ್ಲಿ ಚೌಟ್ರಿನ ಮಾಡ್ಕೊಂಡಿದ್ದು ಬೀಗರೂಟಕ್ಕೆ ಅಂತಲೇ. ತುಂಬ ದೊಡ್ಡ ಚೌಟ್ರಿ, ಚೆನ್ನಾಗಿತ್ತು. ಒಟ್ಟಾರೆಯಾಗಿ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಆದರೆ ಬೀಗರೂಟದಲ್ಲಿ ಏನೆಲ್ಲ ಆಯಿತು, ಸ್ಟೇಜ್ ಮೇಲೆ ಯಾರ್ಯಾರು ಬಂದರು ಅದನ್ನ ಯಾವುದನ್ನು ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಲಾಸ್ಟಲ್ಲಿ ನೋಡಿ ಎಲ್ಲರ ಜೊತೆ ಒಂದೊಂದು ಫೋಟೋ ತೆಕ್ಕೊಂಡ್ವಿ. ನಮ್ಮ ಅಕ್ಕ ತಂಗಿರು ಇನ್ನೂ ಸುಮಾರು ಜನ, ಒಂದು ಹತ್ತು ಹದಿನೈದು ಜನ ಮಿಸ್ ಆಗಿದ್ದೀವಿ ನಮ್ಮ ಅಕ್ಕ ತಂಗಿರು. ಎಲ್ಲರೂ ಇದ್ದೀರಿ, ಇನ್ನೂ ಖುಷಿ ಆಗೋದು. ಈಗ ಮದುಮಗಳು ಮನೆಗೆ ನನ್ನ ತಮ್ಮ ಹೋಗ್ತಾ ಇದ್ದಾನೆ. ಅಂದರೆ ಫಸ್ಟು ಮದುವೆ ಆಗಿದ್ದ ದಿವಸ ಮದುಮಗಳನ್ನ ಮನೆ ತುಂಬಿಸ್ಕೊಂಡಾದ್ಮೇಲೆ ನೆಕ್ಸ್ಟ್ they next ದಿನಕ್ಕೆ ಮದು ಬೀಗರೂಟ ಆದಮೇಲೆ ಮದುಮಗ ಹುಡುಗಿ ಮನೆಗೆ ಹೋಗುವಂಥದ್ದು. ಈಗೆಲ್ಲ ಹೊರಟಿ ಹೋಗ್ತಾಯಿದ್ದಾರೆ. ಹೋಗ್ಬೇಕಾದ್ರೆ ದೊಡ್ಡವ್ರಿಗೆ ಆಶೀರ್ವಾದ ತೊಗೊಂಡು ಹೋಗ್ತಾರೆ. ವೀಳ್ಯದೆಲೆ ಎಲ್ಲ ಕೊಟ್ಬಿಟ್ಟು ಆಶೀರ್ವಾದ ತೊಗೊಂಡು ಹೋಗ್ತಾರೆ. ಇವಾಗ ಹೋಗ್ತಾ ಇದ್ದಾರೆ. ನಮ್ಮ ಅಕ್ಕ ಕೂಡ ಬರ್ತಾ ಇದ್ದಾಳೆ, ನಾನು, ನೇತ್ರ ಎಲ್ಲರೂ ಈಗ ಮೆಟ್ಲು ಇಳ್ಕೊಂಡು ಬಂದ್ವಿ ಚೌಟ್ರಿಯಿಂದ. ನೋಡಿ ವ್ಯಾನಲ್ಲೇ ನಿಂತಿತ್ತು, ವ್ಯಾನಲ್ಲಿ ಹೋಗೋದು ನಾವು. ನೋಡಿ ಇದೇ ಚೌಟ್ರಿ ಚೆನ್ನಾಗಿದೆ, ಪೊಲೀಸ್ ಸಮುದಾಯ ಭವನ. ನಾವು ಕಾಲೇಜಿಗೆ ಹೋಗ್ಬೇಕಾದ್ರೆ ಇಲ್ಲೆಲ್ಲ ನೋಡ್ಕೊಂಡು ಹೋಗ್ತಾ ಇದ್ವಿ. ಅವಾಗೆಲ್ಲ ಬೇರೆ ಥರ ಇತ್ತು, ಇವಾಗಲೇ ಎಲ್ಲ ಬೇರೆ ಥರ ಚೇಂಜ್ ಆಗಿಬಿಟ್ಟಿದೆ. ನನಗೂ ತುಂಬ ವರ್ಷದ ನಂತರ ಇಲ್ಲೆಲ್ಲ ನೋಡ್ತಾ ಇದ್ದಿದ್ದು ತುಂಬಾ ಖುಷಿ ಆಯಿತು.
ಈಗ ಅವ್ರನ್ನೆಲ್ಲ ಕಳಿಸಿ ನಾವು ಕೂಡ ಬಂದು ವ್ಯಾನಲ್ಲಿ ಕೂತ್ಕೊಂಡಿದ್ದೀವಿ. ನಾವು ಉಳಿದಿದ್ದು ಅದು ಇದು ಚೌಟ್ರಿ ಐಟಮ್ಸು ಎಲ್ಲದನ್ನು ವ್ಯಾನಿಗೆ ತುಂಬಿಕೊಂಡು ಲಾಸ್ಟಲ್ಲಿ ಫ್ಯಾಮಿಲಿ ಮೆಂಬರ್ಸ್ ಮಾತ್ರ ಇವಾಗ ಹೊರಟು ಹೋಗ್ತಾ ಇದ್ದೀವಿ. ಇವಾಗ ಮನೆ ಹತ್ರ ಬಂದು ಅಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಅಮ್ಮನೂ ಬಂದರು. ಆಮೇಲೆ ಇಲ್ಲಿ ದೊಡ್ಡಮ್ಮ ಮನೆ ಏನಿದೆ, ನಮ್ಮ ಅನಿ ಮನೆ, ಅಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ಸೀದಾ ನಾವು ಮನೆ ಕಡೆ ಹೋದ್ವಿ. ನೋಡಿ, ಎಲ್ಲ ಇದರಿಂದ ವ್ಯಾನಿಂದ ಎಲ್ಲ ಐಟಮ್ಸ್ ಎಲ್ಲ ಇಳಿಸ್ಕೊಂಡು ಆಮೇಲೆ ಈಗ ಮನೆ ಹತ್ರ ಹೋದ್ವಿ.
ಸೊ ಈಗ ಗಂಟೆ ಒಂಬತ್ತಾಯಿತು. ಮತ್ತೀಗ ಅಲ್ಲೇ ಹೋಗ್ತಾ ಇದೀವಿ ದೊಡ್ಡಮ್ಮರ ಮನೆಗೆ ಊಟ ಮಾಡೋದಕ್ಕೆ. ಇಲ್ಲೇನು ಅಡುಗೆ ಮಾಡಿಲ್ಲ, ಮದುವೆ ಊಟ ಎಲ್ಲ ಉಳಿದಿದೆ. ಸೊ ಹಂಗಾಗಿ ಫೋನ್ ಮಾಡ್ತಾ ಇದ್ದಾರೆ. ಈಗ ಅಲ್ಲಿ ಹೋಗಿ ಊಟ ಮಾಡಿಕೊಂಡು ಬರ್ತೀವಿ. ಮನಸ್ವಿನೂ ರೆಡಿ. ತುಂಬ ಟಯರ್ಡ್ ಆಯಿತಾ, ಸ್ವಲ್ಪ ಹೊತ್ತು ಸುಧಾರಿಸ್ಕೊಂಡು ಬಟ್ಟೆಗಳನ್ನೆಲ್ಲ ಮಡಿಸಿಟ್ಟಂತೆ ನಾಳೆ ಊರಿಗೆ ಹೋಗ್ಬೇಕಲ್ಲ, ಹಂಗಾಗಿ. ನಮ್ಮಕ್ಕ ತನು ಎಲ್ಲೋದ್ಲು? ಕೆಳಗೋದ್ಲಾ? ಸೊ ನಾನು ಈ ಚಪ್ಪಲಿ ಹಾಕೊಂಬಂದು ಈಲ್ಡ್ ಸ್ಲಿಪ್ಪರ್ ಹಾಕೊಂಡು ನಂಗೆ ಓಡಾಡೋಕ್ಕೆ ಆಗ್ತಾಯಿಲ್ಲ.
ಕಾಲು ನೋವು ಅಂತ ಏನಕ್ಕ ಇಳ್ತಂದು.
ಕಾಲು ನೋವು. ಅವು ಹಾಕ್ಕೊಂಡ್ರೆ ಅವು ಚೆನ್ನಾಗಿಲ್ವಲ್ಲ ಹಳೆ ಸ್ಲಿಪ್ಪರ್ ಅಂತ ಇವು ಹಾಕೊಂಬಂದೆ. ನಂಗೆ ಈಗ ಚಪ್ಪಲಿದೇ ದೊಡ್ಡ ಸಮಸ್ಯೆ.
ಅಲ್ಲಿ ಹೋಗಿದ್ದು ಊಟ ಮಾಡಿದ್ದು ಅದೇನು ನಾನು ಮತ್ತೆ ವ್ಲಾಗ್ ಮಾಡ್ಕೊಳಕ್ಕಾಗಲಿಲ್ಲ. ಸ್ವಲ್ಪ ರಿಲೇಟಿವ್ಸು ಅವರು ಇವರು ಎಲ್ಲ ಇದ್ರಲ್ವ, ಸೊ ನಾನು ಮತ್ತೆ ವಿಡಿಯೋ ಮಾಡ್ತಾಯಿದ್ರೆ ಅವ್ರಿಗೂ ಕೂಡ ಇರುಸು ಮಿರುಸಾಗುತ್ತೆ. ಅಂದರೆ ನಮ್ಮ ಅತ್ತಿಗೆ ಅಂದರೆ ನಮ್ಮ ದಿಲೀಪಣ್ಣ ಮಿಸಸ್ಸು ಏನಿದ್ದಾರೆ, ಅವ್ರ ಅಮ್ಮ ಅವರಪ್ಪ ಅವರೆಲ್ಲ ಅವ್ರ ಫ್ಯಾಮಿಲಿ ಮೆಂಬರ್ಸು ಕೂಡ ಎಲ್ಲ ಇದ್ದರು. ನಮ್ಮ ಭವ್ಯಕ್ಕ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಇದ್ದರು. ಹಂಗಾಗಿ ಅವ್ರ ಮುಂದೆ ವೀಡಿಯೋಸ್ ಏನೂ ಮಾಡಲಿಲ್ಲ. ಸೊ ಈ ವ್ಲಾಗು ಮದುವೆದು ಇಲ್ಲಿಗೆ ಎಂಡ್ ಮಾಡಿಬಿಡ್ತೀನಿ. ಸೊ ನೆಕ್ಸ್ಟು ನನ್ನ ಲೈಫ್ ಸ್ಟೈಲು ದಿನಚರಿ ಯಾವ ರೀ ಯಾವ ರೀತಿ ಇರುತ್ತೆ ಅದನ್ನೇ ನಾನು ವೀಡಿಯೋಸ್ ಮಾಡ್ತೀನಿ. ಸೊ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆಯೇ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫ್ರೆಂಡ್ಸ್, ಮದುವೆ ವ್ಲಾಗ್ ಇನ್ನೂ ಯಾರಾದರೂ ನೋಡಿಲ್ಲ ಅಂದರೆ ನೋಡಿ, ಎಂಡ್ ಸ್ಕ್ರೀನಲ್ಲಿ ಹಾಕಿರ್ತೀನಿ. Thank you for watching. Bye, take care, good night.